ರಾಜ್ಯದಲ್ಲಿ ಕಲ್ಲುಗಣಿ ಮತ್ತು ಸ್ಟೋನ್ ಕ್ರಷರ್ಗಳಿಗೆ ವಿಧಿಸಿರುವ ಕಠಿಣ ನಿಯಮಗಳನ್ನು ಸರಳೀಕರಣಗೊಳಿಸಿ ದಂಡದ ಮೊತ್ತವನ್ನು ಕಡಿಮೆ ಮಾಡದಿದ್ದಲ್ಲಿ ಜನವರಿಯಲ್ಲಿ ಕಲ್ಲು ಗಣಿಗಾರಿಕೆ ಮತ್ತು ಸ್ಟೋನ್ ಕ್ರಷರ್ಗಳನ್ನು ಅನಿರ್ದಿಷ್ಟ ಅವಧಿಗೆ ಬಂದ್ ಮಾಡಿ ಉಗ್ರ ಹೋರಾಟ ಮಾಡುವುದಾಗಿ Bengaluru Union of Karnataka Quarry and Stone Crusher Owners Association ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ Bengaluru Union of Karnataka Quarry and Stone Crusher Owners Association ಅಧ್ಯಕ್ಷ ಡಿ.ಸಿದ್ದರಾಜು, ನೆರೆ ರಾಜ್ಯಗಳಿಂದಲೂ ಸರ್ಕಾರಿ ಕಾಮಗಾರಿಗೆ ಕಲ್ಲು ಪೂರೈಕೆಯಾಗದಂತೆ ಗಡಿಗಳಲ್ಲಿ ಕಠಿಣ ಪಹರೆ ಹಾಕುತ್ತೇವೆ. ಸರ್ಕಾರ ಕಲ್ಲು ಗಣಿಗಾರಿಕೆ ಮೇಲೆ ದ್ವೇಷದ ತೀರ್ಮಾನ ಕೈಗೊಳ್ಳುವುದು ಸರಿಯಲ್ಲ. ಈ ನಿರ್ಧಾರದ ವಿರುದ್ಧ ರಾಜ್ಯಾದ್ಯಂತ ತೀವ್ರ ಹೋರಾಟ ನಡೆಸುವುದಾಗಿ ಹೇಳಿದರು. ಕಲ್ಲು ಗಣಿಗಾರಿಕೆ ಮೇಲೆ ರಾಜ್ಯ ಸಚಿವ ಸಂಪುಟ ಸಭೆ ಕೈಗೊಂಡ ನಿರ್ಣಯ ಹಲವು ಕಠಿಣ ನಿಯಮಗಳನ್ನು ಜಾರಿಗೊಳಿಸಲು ಮುಂದಾಗಿರುವ ಹಿನ್ನೆಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ಹಾಗೂ ಹಿರಿಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗಿದೆ. ನಮ್ಮ ಸಂಘ ದಂಡ ಪಾವತಿಸಲು ಸಿದ್ಧವಿದ್ದು, 5 ಪಟ್ಟು ದಂಡದ ಮೊತ್ತವನ್ನು ವಜಾಗೊಳಿಸಿ ಹೆಕ್ಟೇರ್ಗೆ 5 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಿ ಪ್ರಕರಣವನ್ನು 1994ರ ಕರ್ನಾಟಕ ಮೈನರ್ ಮಿನರಲ್ ಅಧಿನಿಯಮ ಅಡಿಯಲ್ಲಿ ಮುಕ್ತಾಯಗೊಳಿಸಬೇಕು ಎಂದರು. ಅಧ್ಯಕ್ಷರಾದ ಡಿ.ಸಿದ್ದರಾಜು, ಗೌರವಾಧ್ಯಕ್ಷರಾದ ಸಂಜೀವ್, ಉಪಾಧ್ಯಕ್ಷರುಗಳಾದ ಮನೋಜ್ ಶೆಟ್ಟರ್, ಎಚ್.ವಾಗೀಶ್, ಉಮಾಶಂಕರ್, ಪ್ರಧಾನ ಕಾರ್ಯದರ್ಶಿ ಡಿ.ಆರ್. ಮಹೇಶ್ ಮೋಹನ್, ಪುರುಷೋತ್ತಮ ವಿರೂಪಾಕ್ಷಗೌಡ ಪಾಟೀಲ್, ಪ್ರವೀಣ್ ಬಿ.ಹಿರೇಮಠ, ಶ್ರೀನಿವಾಸ್ ರವರು ಪ್ರಧಾನ ಕಾರ್ಯದರ್ಶಿ ಡಿ.ಆರ್. ಮಹೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರದ ಮುಂದೆ ಮಾತುಕತೆಗೆ ಇವತ್ತು ಕೂಡ ನಮ್ಮನ್ನ ಕೂರಿಸ್ತಿಲ್ಲ. ಅವ್ರು ಕೊಟ್ಟಂತ ಸಲಹೆ ಮೇರೆಗೆ ಸರ್ಕಾರ ಈ ಒಂದು ನಿಯಮನ ರೂಪಿಸಕ್ಕೆ ತರಾತುರಿಯಲ್ಲಿ ಬೆಳಗಾವಿ ಹೊರಟಿದ್ದಾರೆ. ಇದಕ್ಕೆ ಸಂಪೂರ್ಣ ರಾಜ್ಯಾದ್ಯಂತ ಕ್ರಷರ್ ಮಾಲೀಕರು ಮತ್ತು ಕಲ್ಲುಗಣಿ ಗುತ್ತಿಗೆದಾರರು ವಿರೋಧವಿರ್ತದೆ. ಯಾಕೆಂದ್ರೆ ನಾವು ಬೀದಿಗೆ ಬೀಳಕ್ಕೆ ಬಹಳ ದೂರ ಇಲ್ಲ ಸ್ವಾಮಿ. ಯಾಕೆಂದ್ರೆ ನಾವು ಈಗಲೇ ಕಾಮಗಾರಿಗಳು ನಡೀತಾ ಇಲ್ಲ, ರಾಜ್ಯಾದ್ಯಂತ ಎಲ್ಲ ಸ್ಥಗಿತ ಆಗಿದೆ. ಇವತ್ತೇ ನಮ್ಮ ಕ್ರಷರ್ ಘಟಕದಲ್ಲಿ ಯಾವುದೇ ಉತ್ಪನ್ನ ಹೊರಗಡೆ ಹೋಗ್ತಾ ಇಲ್ಲ. ಏಕಾಏಕಿ ನೀವು ಬೆಳಗಾವಿ ಅಧಿವೇಶನದಲ್ಲಿ ತರಾತುರಿಯಲ್ಲಿ ನಮ್ಗೆ ಈ ನಿಯಮ ರೂಪಿಸಿ ರಾಜ್ಯಧನನು ಹೆಚ್ಚಿಸ್ತಾ ಇದ್ದೀರಾ. ರಾಜ್ಯಧನ ಹೆಚ್ಚಿರೋದು ಇವತ್ತು ಬಡವರಿಗೆ, ಮನೆ ಕಟ್ಟುವಂಥವ್ರಿಗೆ ಬಹಳ ಅನ್ಯಾಯ ಆಗ್ತಾ ಇದೆ. ಆಮೇಲೆ ಸರ್ಕಾರಿ ಕಾಮಗಾರಿ ಈಗಲೇ ಇಲ್ಲದೆ ಇರೋದ್ರಿಂದ ಅವ್ರಿಗೂ ದುಬಾರಿ ಆಗ್ತದೆ, ಗುತ್ತಿಗೆದಾರರಿಗೂ ತೊಂದರೆ ಆಗ್ತದೆ. ಇದೆಲ್ಲ ಮಾಡ್ತಿರೋದು ಅವೈಜ್ಞಾನಿಕ ಅಂತ ಹೇಳಿ ನಾನು ತಮ್ಮ ಮೂಲಕ ರಾಜ್ಯ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ನಾನು ಸಂದೇಶ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಡೈರೆಕ್ಟರ್ ಮುಖಾಂತರ ಆಲ್ರೆಡಿ ತಲುಪಿಸಿದ್ದೀವಿ. ನಮ್ಮ ಮೈನಿಂಗ್ ಮಿನಿಸ್ಟ್ರು ಕೂಡ ಇಲಾಖೆಯಲ್ಲಿ ಅವ್ರು ಇಲ್ದಿದ್ರೂ ಕೂಡ ನಮ್ಮ ಅಹವಾಲುಗಳೆಲ್ಲ ಅವರ ಇಲಾಖೆಗೆ ತಲುಪಿಸಿದ್ದೀವಿ. ಬಟ್ ಅವರೇನು ಇದ್ರ ಬಗ್ಗೆ ಏನು ಚರ್ಚೆನೂ ಮಾಡಿಲ್ಲ. ನಮ್ಮನ್ನು ಕರೆಸಿ ಇದ್ರದ್ದೇನು ತೊಂದರೆ ಏಕೆ ಆಗ್ತಿದೆ ಅಂತಲೂ ಕೇಳ್ತಿಲ್ಲ. ಸೊ ನಾವು ನಿಮ್ಮನ್ನ ಏನು ಅಪೀಲ್ ಮಾಡೋದು ಅಂತಂದರೆ, ದಯವಿಟ್ಟು ನಿಮ್ಮ ಮೂಲಕ ಸರ್ಕಾರಕ್ಕೆ ವಿನಂತಿ, ನಮ್ಮಲ್ಲಿರುವಂಥ GPS ಆಗ್ಬೋದು, ಈಗ ಹೊಸದಾಗಿ ಎಲೆಕ್ಟ್ರಿಕಲ್ ಬಿಲ್ ಮೇಲೆ ಈಗ ಹೊಸದಾಗಿ ಇನ್ನೊಂದು ಏನು ಮಾಡ್ತಿದ್ದಾರೆ ಅಂದರೆ, ನಮ್ಮ ಕ್ರಷರ್ ಏನು ರನ್ ಆಗುತ್ತೆ, ಆ ಎಲೆಕ್ಟ್ರಿಕಲ್ ಬಿಲ್ ತೆಗೆದು ಅದ್ರ ಮೇಲೆ ಎಷ್ಟು ಪೆನಾಲ್ಟಿ ಮಾಡ್ಬೋದು ಅನ್ನೋದು ಒಂದು ಮಾಡ್ತಿದ್ದಾರೆ.
ಎಲೆಕ್ಟ್ರಿಕಲ್ ಬಿಲ್
ಅದು ಇನ್ನೂ ಅವೈಜ್ಞಾನಿಕ. ಯಾಕಂದರೆ ಕ್ರಷರು ಒಂದೊಂದು ಸರಿ ಮೇಂಟೆನೆನ್ಸ್ ಬರುತ್ತೆ. ಮೇಂಟೆನೆನ್ಸ್ ಬರ್ದಾಗ 2 ಅವರ್, 3 ಅವರ್, 3 ಗಂಟೆ ಕೂಡ ಆ ಮೇಂಟೆನೆನ್ಸ್ಗೆ ನಾವು ತಗೋತೀವಿ. ಅದು ಕನ್ವೇಯರ್ ಬೆಲ್ಟ್ ಆಗ್ಬೋದು, ಕನ್ವೇಯರ್ ಮೋಟ್ರ್ ಆಗ್ಬೋದು, ಇಲ್ಲ ಕಲ್ಲು ಸಿಗಾಕೊಂಡು ನಮ್ಮ ಕ್ರಷರ್ ಆಗ್ಬೋದು, VSI machinery ಆಗ್ಬೋದು, ಅದನ್ನು ಯಾವ ಥರ ಲೆಕ್ಕ ಹಾಕ್ತಾರೆ?
ಈ ಕಡೆ ಇಲ್ಲಿ ಇಲ್ಲಿ ನಿಂತ್ಕೊಂಡು
ಈಗ ಒಂದು 150 TPH ಇಂದ ಹಿಡಿದು 300 TPH ತನಕ ಕ್ರಷರ್ ಇರ್ತವೆ. ಒಂದೊಂದು ಕ್ರಷರ್ಗೂ ಬೇರೆ ಬೇರೆ ರೀತಿ ಮಾನದಂಡ ಇದೆ. ಹಾಗಾಗಿ ಅದೊಂದು ಅವೈಜ್ಞಾನಿಕವಾಗಿದೆ ಅಂತ ನಾನು ತಿಳ್ಸೋಕ್ಕೆ ಇಚ್ಛೆ ಪಡ್ತೀನಿ ಸರ್.
ಎಲ್ಲ ನಾವು
ರಾಜ್ಯಾದ್ಯಂತ ನಮ್ಮ ಎಲ್ಲ ಘಟಕಗಳನ್ನ ಮತ್ತು ನಮ್ಮ ಏನು ಆ್ಯಕ್ಟಿವಿಟೀಸ್ ಇದೆ ಅದನ್ನೆಲ್ಲ ಸ್ಟಾಪ್ ಮಾಡಿ ನಾವೆಲ್ಲನೂ ಬಂದ್ ಮಾಡಿಬಿಟ್ಟು ನಾವು ಒಂದು ಕರೆ ಕೊಡೋಣ ಅಂತ ಹೇಳಿ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ.
ದಿನ ಅಂತ ಏನಾದ್ರು ಡೆಡ್ಲೈನ್ ಕೊಡ್ತೀರಾ ಹೆಂಗೆ?
ಇಲ್ಲ, ಇವಾಗ ಇಷ್ಟು ದಿನ ಏನಾಗ್ತಾ ಇತ್ತು, ನಮ್ಗೆ ಯಾವುದು ಮಾಹಿತಿ ಇರಲಿಲ್ಲ. ನಾವು ಅಮೆಂಡ್ಮೆಂಟ್ ಮಾಡ್ತೀವಿ, ಮಾಡಿದಾಗ ನಿಮ್ಮನ್ನೆಲ್ಲ ಕರಿತೀವಿ, ಹೇಳ್ತೀವಿ ಅಂತ ಹೇಳ್ತಾ ಇದ್ರು. ಈ ತರಾತುರಿನಲ್ಲಿ ಅಮೆಂಡ್ಮೆಂಟ್ ಮಾಡಕ್ಕೆ ಹೊರಟಿದ್ದಾರೆ. ಇದರಲ್ಲಿ ನಮಗೆ ಹೇಳಿದ್ದೇನು ಅಂದರೆ, ನಮ್ಮಲ್ಲಿ ಏನಾಗಿತ್ತು, ಒಂದು ಮಟ್ಟ ಇತ್ತು. ನಮ್ಮ ಬಂಡೆಗಳನ್ನ ನಾವು ಏನು ಹೊಡಿತೀವಿ, ಸಾಮಾನ್ಯವಾದ ಕಟ್ಟಡದ ಕಲ್ಲಿಗೆ ಒಂದು ಮಟ್ಟ ಇರಬೇಕು. ಆ ಮಟ್ಟನ ಇವರು ಮುಂಚೆ ಯಾವುದು ಆ ಲೆವೆಲ್ಸ್ನ ತೆಗೆದಿಲ್ಲ. ಆ ಮಟ್ಟನ ಎಲ್ಲೂ ಕೂಡ ರೆಕಾರ್ಡ್ ಆಗಿಲ್ಲ. ಅದು ನಮ್ಮನಿಗೆ 20 ವರ್ಷ 30 ವರ್ಷ ಹಳೆವು ಮತ್ತೆ ಯಾರೋ ಮಾಡಿ ಬಿಟ್ಟಿರ್ತಕ್ಕಂಥ ಕ್ವಾರಿಗಳನ್ನ ನಮ್ಗೆ ಅಲಾಟ್ಮೆಂಟ್ ಮಾಡಿದ್ರು, ನಾವೆಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವಾಗ ಮೊನ್ನೆ ಏನ್ ಮಾಡಿದ್ದಾರೆ, ಆ ಡ್ರೋನ್ ಅಂತ ಕೆಸಾರ್ಕ್ ಅಂತ ಇದೆ, Karnataka State Remote Sensing Organisation ಅಂತ, ಅವ್ರಿಗೆ ಒಂದು ಟೆಂಡರ್ ಕಾಲ್ಫಾರ್ ಮಾಡಿಬಿಟ್ಟು ನಮ್ಮ ನಮ್ಮ ಪಿಟ್ನ, ಅಂದ್ರೆ ನಾವು ಎಲ್ಲಿ ನಾವು ಕಲ್ಲು ಗಣಿಗ ಮಾಡಿದೀವಿ ಅದನ್ನ ಅಸೆಸ್ಮೆಂಟ್ ಮಾಡಿ ಅಂತ ಹೇಳಿದ್ದಾರೆ.
ಎಲೆಕ್ಟ್ರಿಕಲ್ ಬಿಲ್ ಬಗ್ಗೆ.
ಅಸೆಸ್ಮೆಂಟ್ ಮಾಡೋದಕ್ಕೆ ಇವರು ಒಂದು ಅಮೆಂಡ್ಮೆಂಟ್ 23ನಲ್ಲಿ ಮಾಡ್ಕೊಂಡ್ರು, 22ನಲ್ಲಿ.